ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತ ಹೋಗ್ತಾ ಇದ್ದೀವಿ ನಮ್ಮ ಊರಿನಿಂದ ಡೈರೆಕ್ಟ್ ಅಜ್ಮೀರ್ಕ, ಅಜ್ಮೀರ್ ರಾಜಸ್ಥಾನಕ್ಕೆ ಹೊಂಟಿದೆವು ನಾವು. ರಾಜಸ್ಥಾನದ ಯಾಕೆ ಹೊಂಟಿವಪ್ಪ ಅಂತಂದ್ರೆ ಅಲ್ಲಿ ಪಶು ಪಕ್ಷಿ ಮೇಳ ಇರ್ತೈತಿ. ಪಶು ಪಶು ಪಕ್ಷಿ ಮೇಳ ನೋಡಕ್ಕೆ ನಾವು ಅಲ್ಲಿ ಹೊಂಟಿದೇವು, ನಾನು ಮತ್ತು ನಮ್ಮ ಬ್ರದರ್. ಆ್ಯಕ್ಚುಲಿ ಪ್ಲ್ಯಾನ್ ಏನಾಗೈತಿ ಗೊತ್ತೇನ್ರಿ, ನಾವು ಒಂದು ವಾರಕ್ಕಿಂತ ಮುಂಚೆನೇ ನಾವು ಒಂದು ಇದನ್ನ ಮಾಡಿದ್ದು, ಟ್ರೈನ್ ಬುಕ್ ಮಾಡಿದ್ದು ನಾವು ಎ ಸಿ ಸ್ಲೀಪರ್ದ, ನಾ ಮತ್ತು ನಮ್ಮ ಬ್ರದರ್ದ. ಖರೆ ಅನ್ಫಾರ್ಚುನೇಟ್ಲಿ ಅದ್ರ ಲಾಸ್ಟ್ ಡೇಟಿಗೆ ಅಂದ್ರೆ ಇವತ್ತಿಗೆ, ಅಂದ್ರೆ ನಾವು ಒಂಬತ್ತು ತಾರೀಕಿಗೆ ನಾವು ಟ್ರೈನ್ ಇತ್ತು ನಮ್ದು. ಎಷ್ಟು ಹನ್ನೆರಡು ಗಂಟೆಗೆ ನಮ್ದು ಟ್ರೈನ್ ಇತ್ತು ಎಲ್ಲಿಂದ, ಮಿರಜ್ದಿಂದ, ಮಿರಜ್ ಜಂಕ್ಷನ್ದಿಂದ. ಮಕ್ಕಳ ಬರೋಬ್ಬ ಎರಡು ಗಂಟೆಗೆ ಅಂದ್ರೆ ನಮ್ಮ ಟ್ರೈನ್ ಬುಕ್ಕಿಂಗ್ ಟಿಕೆಟ್ ಕ್ಯಾನ್ಸಲ್ ಐತೆ ಅಂತ ನಮಗೆ ಮೆಸೇಜ್ ಬಂದೈತಿ. ಎರಡು ಗಂಟೆಗೆ ಮೆಸೇಜ್ ಬಂದೈತಿ. ನಾ ಅದ್ರ ಬಗ್ಗೆ ಮತ್ತು ನಾವೇನು ಮಾಡಿದ್ವು, ಪಟ್ ನಾವು ಜಲ್ದಿ ಬಸ್ಸಿಗೆ ನಾವು ಇದನ್ನು ಮಾಡಿದ್ವಿ, ಬುಕ್ ಮಾಡಿ ಟ್ರೈ ಮಾಡಿದ್ವು. ಬಸ್ಸಂತೂ ಒಂದೇ ಇತ್ತು, ಅದು ಕೊಲ್ಲಾಪುರದೊಳಗೆ. ಅದು ಅಷ್ಟು ಐದುವರೆಗೆ ಬ ಬಸ್ ಇತ್ತು. ಐದುವರೆ ಬಸ್ ಆದ ನಂತರ ಡೈರೆಕ್ಟ್ ಸಾಯಂಕಾಲ ಆರೂವರೆಗೆ ಒಂದು ಬಸ್ ಇತ್ತು. ಅದು ಆರೂವರೆಗೆ ಒಂದು ಬಸ್, ಆರೂವರೆಗೆ ಬಸ್ ಆದ ಪಟ್ಟಿಗೆ ಮತ್ತೆ ಯಾವ ಬಸ್ ಇಲ್ಲ ಹೋಗಕ್ಕೆ. ನಾವು ಬರೀ ಹೋಗೋ ಪ್ಲ್ಯಾನ್ ರೀ, ನಾವು ಮುಂದಿಂದೆಲ್ಲ ಪ್ಲ್ಯಾನ್ ಹಚ್ಕೆ ನಾವೆಲ್ಲ ಫಿಕ್ಸ್ ಮಾಡಿ ಇಟ್ಟಿದ್ದು. ಏನು ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಅಂತೂ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿ ಮುಂಜಾನೆ ಎರಡು ಗಂಟೆಗಂತ ಅಲ್ಲೇ ಪಟ್ನದೆಲ್ಲ ಜ ಫಟಾಕ್ಷಿ ಎಲ್ಲ ತಯಾರಾಗಿ ಅಲ್ಲಿಂದ ನಾವು ಜನವಾಡಕ್ಕೆ ಬೈಕ್ಲೆ ಬಂದು ನಮ್ಮ ಊರಿನಿಂದ ಬೈಕ್ ಜನವಾಡದಿಂದ ಕೊಲ್ಲಾಪುರಕ್ಕೆ ಮತ್ತು ನಾವು ತ್ರಿಬಲ್ ಸೀಟ್ ಮತ್ತು ನಾವು ಬೈಕಿಗೆ ಬೈಕ್ ಮೇಲೆ ಬಂದು, ಆ ಬೈಕ್ ಮೇಲೆ ಬಂದ ನಂತರ ನಮಗೆ ಬಸ್ ಎಕ್ದಮ್ ಕಾಟೋ ಕಾಟ್ ಟೈಮ್ಗೆ ನಮ್ಗೆ ಪರ್ಫೆಕ್ಟ್ ನಮ್ಮ ಟೈಮಿಗೆ ಅಂದ್ರೆ ನಮ್ಗೆ ಬಸ್ ಸಿಕ್ಕೈತಿ ಕೊಲ್ಲಾಪುರ ಒಳಗೆ. ಕೊಲ್ಲಾಪುರದಿಂದ ನಾವು ಇವಾಗ ಬಂದೇವಿ ಸಾತಾರ ಮುಂದೆ ಒಂದು ಸ್ವಲ್ಪ ಇಲ್ಲಿ ಊಟ ನಿಲ್ಸ ಊಟಕ್ಕೆ ನಿಲ್ಸಿದರು. ಊಟ ಎಲ್ಲ ಫಸ್ಟ್ ಕ್ಲಾಸ್ ಮಾಡಿ ನಂತರ ನಾವು ಮುಂದಿನ ಜರ್ನಿ ನೀವು ತೋರಿಸ್ತೇವೆ, ಹೆಂಗೆ ಇರ್ತೈತಿ ಏನು ಇರ್ತೈತಿ. ಸ್ಟೇಟ್ ಜಸ್ಟ್ ಶಿರ್ಡಿ ಸಾಯಿಬಾಬಾ ಇಲ್ಲಿ ನೋಡ್ರಿ, ಸ್ಟ್ಯಾಚು ಹೆಂಗೈತಿ, ಎಷ್ಟು ಅಲ್ಟಿಮೇಟ್ ಮಸ್ತ್ ಐತಿ. ಇಲ್ಲಿ ಮಂದಿ ಹೆಂಗೈತಿ ಫುಲ್ಲ. ಇದು ದೊಡ್ಡದ Shri Saibaba Mandir area, main gate entrance ಅದಾವ ಇಲ್ಲಿ. ಬಹುಶಃ ಈಚೆ ಕಡೆ ಇಲ್ಲೆಲ್ಲರ ಎಂಟ್ರೆನ್ಸ್ ಐತಿ ನೋಡ್ರಿ. ಹಾ, ಶ್ರೀ ಸಾಯಿಬಾಬಾ ಎಂಟ್ರೆನ್ಸ್ ಕಡೆ ಇಲ್ಲಿ ಈಚೆ ಕಡೆ ಒಂದು ಎಂಟ್ರಿ ಐತಿ, ಮತ್ತೊಂದು ಆಚೆ ಕಡೆ ಒಂದು ಎಂಟ್ರಿ ಐತಿ. ಇಲ್ಲದ ಇದ ಗೇಟ್ ನಂಬರ್ ಐದು, ಇದ ಗೇಟ್ ನಂಬರ್, ಈ ಗೇಟ್ ನಂಬರ್ ಇಲ್ಲಿ ಕಾಣತ್ತಿಲ್ಲ ಇಲ್ಲಿ. ಇದು ಮೇನ್, ಇದು ನೋಡ್ರದ, ಇದು ಮೇನ್. ಇದು ನಾವ್ ಈಗ ಜಸ್ಟ್ ಧೂಳ್ಯಾಗ ಬಂದವ, ಜೋಳಕ್ಕೆ ಬಂದೆವು. ನಮ್ಮ ಗಾಡಿ ಐತಿ ಇಲ್ಲಿ. ನಾವಂತೂ ಈಗ ಊಟ ಮಾಡತ್ತೀವಿ. ಮಸ್ತ್ ಬಗ್ಗೆ ಸೇವ್ ಬಾಜಿ ಊಟ ಹಾಕಿದೀವಿ, ಆರ್ಡರ್ ಕೊಟ್ಟಿದ್ದೀವಿ. ಊಟ ಅಂತೂ ಮಸ್ತ್ ಐತಿ ಇಲ್ಲಿ, ಹ್ಯಾಂಗ ಹೇಳ್ಕೊಂಡಿಲ್ಲ, ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್. ನಮ್ಮ ಕಡೆಗಿಂತ ಚಲೋ ಊಟ ಆರ್ಡರ್ ಕೊಡ್ತಾರಲ್ಲ, ಚಲೋ ಇದೆಲ್ಲ ಟೇಸ್ಟ್ ಇಲ್ಲಿ. ಹೆಂಗಂತ ಮಲ್ಲು? ನಾಲ್ಕುನೂರ ತೊಂಬತ್ತು ಕಿಲೋಮೀಟರ್ ಬಂದೇವಿ. ಇನ್ನ ನಾವು ಏಳುವರೆ ನೂರು ಸಮಥಿಂಗ್ ಕಿಲೋಮೀಟರ್ ನಾವೇನೋ ಹೋಗಾರ್ದೆವು. ಇನ್ನು ಏಳುವರೆ ಕಿಲೋಮೀಟರ್ ಅಂದ್ರೆ ಭಾಳ ಟ್ರಾವೆಲಿಂಗ್ ಐತಿ. ಫುಲ್ ನೈಟ್ ಎಲ್ಲ ಫುಲ್ ಜರ್ನಿ ಆಗೋದೈತಿ. ಇನ್ನು ಡೈರೆಕ್ಟ್ ಇನ್ನು ನಾವು ಬಸ್ದಿಂದ ಇಳಿದ ಪಟ್ಟಿಗೆ ನಾವಿನ್ನು ಸಿಗೋಣ.